ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ತೊಂಡೆಕಾಯಿ ಮಸಾಲೆ ರೈಸ್ ಇವತ್ತಿನ ರೆಸಿಪಿ. ಆವಿಷ್ಕಾರದಲ್ಲಿ ತೊಂಡೆಕಾಯಿನ ಬಳಸಿ ಹೆಚ್ಚಾಗಿ ಅಡುಗೆಗಳನ್ನ ಯಾರೂ ಮಾಡಲ್ಲ, ಯಾಕೆಂದರೆ ರುಚಿ ಕಡಿಮೆ ಅನ್ನೋ ಕಾರಣವೂ ಇರ್ಬೋದು. ಆದರೆ ತುಂಬ ಒಳ್ಳೆಯ ಅಂಶಗಳಿರುವಂಥ ಒಂದು ತರಕಾರಿ ತೊಂಡೆಕಾಯಿ. ಹೆಲ್ತ್ ಬೆನಿಫಿಟ್ಸ್ ಎಲ್ಲ ತುಂಬ ಇದೆ. ಹಾಗಾಗಿ ನಾನು ನಮ್ಮ Avishkara ಚಾನಲಲ್ಲಿ ತೊಂಡೆಕಾಯಿನ ಬಳಸಿ ಸುಮಾರು ರೆಸಿಪಿಗಳನ್ನ ಮಾಡಿ ಶೇರ್ ಮಾಡಿದೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚೆಕ್ ಮಾಡಿ, ಸುಮಾರು ರೆಸಿಪೀಸ್ ಸಿಗುತ್ತೆ ತೊಂಡೆಕಾಯಿ ಬಳಸಿ ಮಾಡಿರೋವಂಥದ್ದು. ಈ ಮಸಾಲ ರೈಸ್ ಕೂಡ ಅಷ್ಟೇ, ನಾನು ಒಂದು ಸಲ ಟ್ರೈ ಮಾಡಿ ತುಂಬ ಚೆನ್ನಾಗಿ ಬಂದಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ನಾ ಕಾಲು ಕೆ ಜಿಯಷ್ಟು ತೊಂಡೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ಉದ್ದುದ್ದಕ್ಕೆ ಕಟ್ ಮಾಡಿ ನಾಲ್ಕು ಹೋಳು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣದಾಗಿ ಹಚ್ಚಬಾರ್ದು, ಕುಕ್ಕರಲ್ಲಿ ಮಾಡೋದ್ರಿಂದ ಇಷ್ಟು ಹಚ್ಚಿದ್ರೆ ಸಾಕು. ಸಾಧ್ಯವಾದಷ್ಟು ಎಳೆ ತೊಂಡೆಕಾಯಿ ಆದರೆ ತುಂಬ ಚೆನ್ನಾಗಿರುತ್ತೆ. ಕಾಲು ಕೆ ಜಿ ತೊಂಡೆಕಾಯಿ ಅಷ್ಟೇ ಪ್ರಮಾಣದ್ದು ಸುಮಾರು ಕಾಲು ಕೆ ಜಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿ ಕುಕ್ಕರ್ ಪ್ಯಾನ್ ಇಟ್ಕೊಂಡಿದ್ದೀನಿ. ಮಸಾಲ ರೈಸ್ ಮಾಡೋದಕ್ಕೆ ಶುರು ಮಾಡೋಣ. ಎಣ್ಣೆ ಹಾಕಿದೆ. ಇದಕ್ಕೆ ತುಪ್ಪ ಎಲ್ಲ ಏನು ಹಾಕೋ ಅವಶ್ಯಕತೆ ಇಲ್ಲ, ಎಣ್ಣೆ ಹಾಕಿದ್ರೆ ಸಾಕು. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಎರಡು ಒಂದೊಂದು ಸ್ಪೂನಷ್ಟು. ಹಸಿಮೆಣಸಿನ್ಕಾಯಿ ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಉದ್ದುದ್ದ ಹಚ್ಕೊಂಡು. ಕರಿಬೇವಿನ ಸೊಪ್ಪು, ಈರುಳ್ಳಿ ಎರಡು ಮೀಡಿಯಮ್ ಸೈಜಿನ ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ದೊಡ್ಡ ಸೈಜಿಂದು ಒಂದು ಟೊಮೆಟೊನ ಮೀಡಿಯಮಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಗೋಡಂಬಿ ಕೂಡ ಹಾಕ್ಕೊಳ್ಬೋದು, ಆಪ್ಷನಲ್ಲು, ಬೇಕಾದವರು ಹಾಕ್ಕೊಳ್ಬೋದು. ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ ಗೋಡಂಬಿ ಹಾಕೋದ್ರಿಂದ. ಕಟ್ ಮಾಡಿ ಇಟ್ಕೊಂಡಿರೋ ತೊಂಡೆಕಾಯಿ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಈಗ ಸಾಕಷ್ಟು ಹುರಿದಿದ್ದಾಗಿದೆ. ಈಗ ಒಂದು ನಾಲ್ಕು ಟೀ ಸ್ಪೂನಷ್ಟು Vangibath powder ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ, ಒಂಥರ ಫ್ಲೇವರ್ಫುಲ್ಲಾಗಿರುತ್ತೆ ಅಂತ ಗರಂ ಮಸಾಲೆ ಸೇರಿಸಿರೋದು. ಒಂದು ಟೀ ಸ್ಪೂನಷ್ಟು ಅಚ್ಚ ಮೆಣಸಿನ ಪುಡಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಾಕಿದ್ದೆ. ವಾಂಗಿಬಾತ್ ಪೌಡರಲ್ಲಿ ಸ್ವಲ್ಪ ಮಟ್ಟಿಗೆ ಖಾರ ಇರುತ್ತೆ. ಒಂದು ಅರ್ಧ ಟೀ ಸ್ಪೂನಷ್ಟು ಬೆಲ್ಲದ ಪುಡಿ. ಈಗ ತೊಳೆದಿಟ್ಕೊಂಡಿರೋ ಅಕ್ಕಿನೂ ಸೇರಿಸ್ಬಿಡ್ತೀನಿ. ಇದು ತೊಳೆದು ನೆನೆಸಿಡೋದೇನು ಬೇಡ, ಅಕ್ಕಿ ತೊಳೆದಿದ್ದ ಕೂಡಲೇ ಹಾಕಿದ್ರೆ ಸಾಕು, ಪರವಾಗಿಲ್ಲ. ಕುಕ್ಕರಲ್ಲಿ ಕೂಗೋದಾದ್ರಿಂದ ಚೆನ್ನಾಗಿ ಬೇಯುತ್ತೆ, ಏನು ತೊಂದರೆ ಇಲ್ಲ.
ಇದು ಬೇಗ ರೆಡಿ ಆಗೋವಂಥದ್ದು. Vangibath powder ಮನೆಯಲ್ಲಿ ಇದ್ಬಿಟ್ರಂತೂ ತುಂಬ ಬೇಗ ಮಾಡ್ಬೋದು. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಎರಡೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈ ಬಟ್ಲಲ್ಲಿ ಒಂದು ಬಟ್ಲು ಅಕ್ಕಿ ಹಾಕಿದ್ದೆ, ಹಾಗಾಗಿ ಎರಡು ಬಟ್ಲಷ್ಟು ನೀರು ಹಾಕ್ತಾಯಿದ್ದೀನಿ. ಒನ್ is to two ಪ್ರಪೋರ್ಷನಲ್ಲಿ ನೀರು ಹಾಕಬೇಕು. ಕಡೆಯಲ್ಲಿ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ, ಒಣ ಕೊಬ್ಬರಿ ತುರಿ. ವಾಂಗಿಬಾತ್ ಪೌಡ್ರಲ್ಲೂ ಒಣ ಕೊಬ್ಬರಿ ಹಾಕಿರುತ್ತೆ. ಇದು ಒಂಚೂರು ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ಮೇಲೆ ಸ್ವಲ್ಪ ಕೊಬ್ಬರಿ ತುರಿ ಹಾಕಿದ್ರೆ ತುಂಬ ರುಚಿ ರುಚಿಯಾಗಿರುತ್ತೆ, ಹಾಗಾಗಿ ಹಾಕಿದ್ದು. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಲ್ ಕೂಗ್ಸಿದ್ರೆ ಮಸಾಲ ರೈಸ್ ರೆಡಿ ಆಗುತ್ತೆ. ಎರಡು ವಿಸಲ್ ಕೂಗ್ಸಿದ್ದೆ, ನೋಡೋಣ ಮಸಾಲ ರೈಸ್ ಹೆಂಗೆ ರೆಡಿಯಾಗಿದೆ ಅಂತ. ಪರ್ಫೆಕ್ಟಾಗಿದೆ. ಇನ್ನೊಂದು ಐದು ನಿಮಿಷ ಸ್ವಲ್ಪ ಕೂಲ್ ಆಗಬೇಕು, ಬೇಗ ತೆಗೆದಿದ್ರಿಂದ ಒಂಚೂರು ಮೆತ್ತಗೆ ಕಾಣ್ತಾ ಇದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಮತ್ತು ನಿಂಬೆ ರಸ. ಇದು ಆಪ್ಷನಲ್ಲು, ನಿಂಬೆ ರಸ ಬೇಡ ಅಂದರೆ ಬಿಡಲೂಬಹುದು, ಯಾಕೆಂದರೆ ತೊಂಡೆಕಾಯಲ್ಲಿ ಸ್ವಲ್ಪ ಹುಳಿ ಅಂಶ ಇರುತ್ತೆ, ಹಾಗಾಗಿ ಹುಳಿ ಹಾಕದೇ ಇದ್ದರೂ ನಡೆಯುತ್ತೆ. ಆಪ್ಷನಲ್ಲು, ಇಷ್ಟ ಇದ್ದು ಹಾಕಬೇಕು, ಹುಳಿ ಬೇಕು ಹೆಚ್ಚು ಅಂತ ಅನ್ನೋಂಗಿದ್ರೆ ಹಾಕ್ಬೋದು. ಇದನ್ನು ಇನ್ನೊಂದು ಐದು ನಿಮಿಷ ಮುಚ್ಚಿಟ್ಟರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಅನ್ನ ಎಲ್ಲ ಗಟ್ಟಿಯಾಗುತ್ತೆ. ರುಚಿ ರುಚಿಯಾದ ತೊಂಡೆಕಾಯಿ ಮಸಾಲ ರೈಸ್. ಇದು ಪ್ರೊಸೀಜರು ತುಂಬ ಕಡಿಮೆ, ಫಾಸ್ಟಾಗಿ ಮಾಡ್ಕೊಳ್ಳೋ ಅಂಥದ್ದು. ಇಮ್ಮಿಡಿಯೇಟಾಗಿ ಈ ವಿಡಿಯೋ ನೋಡಿದ ಕೂಡಲೇ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಲೇಬೇಡಿ ಈ ನಮ್ಮ ರೆಸಿಪಿಗೆ. ಮತ್ತು ಇಂಥದ್ದೇ ಇಂಟ್ರೆಸ್ಟಿಂಗ್ ಮತ್ತು ಒಳ್ಳೆ ಒಳ್ಳೆ ರೆಸಿಪಿಗಳ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು ನಮ್ಮ ಈ ವಿಡಿಯೋನ ನೋಡಿದ್ದಕ್ಕೆ.